ಹಾಯ್, ನಮಸ್ಕಾರ ಎಲ್ಲರಿಗೂ. ಮೊನ್ನೆ ತಾನೇ ನಾನು ಮೂರನೇ ತರಗತಿ ಮಕ್ಕಳಿಗೆ ಆಟ ಓಟ ಪಾಠ ಮಾಡಿದ್ದೆ ಮತ್ತು ಅವರಿಗೆ homework ಕೂಡ ಕೊಟ್ಟಿದ್ದೆ. ಈ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಏನು ಮಾಡಿದಾರೆ ಬರ್ರಿ ನೋಡೋಣ. ಹಾಯ್, ಅವತ್ತು ನಿಮ್ಗೆ ಆಟ ಓಟ ಪಾಠ ಮಾಡಿದ್ನಿಲ್ಲೋ, ನಾನು ನಿಮಗೊಂದು ಹಾಡ ಕಲ್ಕೊಂಬರಕ್ಕೆ ಹೇಳಿದ್ನೆ, ಕಲ್ತೀರಿ? ಹೇಳಿ, ಯಾರು ಹೇಳ್ತೀರಿ? ನೀ ಹೇಳ್ತಿ? ರಾಗ ಹಚ್ಚಿ ಹೇಳ್ಬೇಕು. ಯಾರು ಹೇಳ್ತೀರಿ ಹೇಳ್ರಿ. ಹಾಂ, ಸ್ಟಾರ್ಟ್ ಹೇಳ್ರಿ.
ಬನ್ನಿರಿ ಮಕ್ಕಳೇ ನಾಡಿನ ಕುಡಿಗಳ, ಆಟವ ಆಡಿ ನಲಿಯೋಣ.
ಎಸ್.
ಸುಂದರ ದೇಶವ ಕಟ್ಟೋಣ. ಆಟವ ಆಡಲು ಮಂಜ ಉಂಟು, ಆಟದಿ ಎರಡು ಬಗೆಯುಂಟು. ಹೊರಾಂಗಣ ಆಟ, ಒಳಾಂಗಣ ಆಟ, ಆಡುತ್ತ ನಾವು ನಲಿಯೋಣ. ಸುಂದರ ದೇಶವ ಕಟ್ಟೋಣ. ಆಡಿದ್ರೆ ನೀನು ಚದುರಂಗ.
ಚದುರಂಗ.
ಮೆದುಳಿಗೆ ಮೇವು ಹಾಕಿದಂಗ. ಖೋಖೋ, ಕಬಡ್ಡಿ, ವಾಲಿಬಾಲ, ಓಡುತ್ತ ಒದೆಯುವ ಫುಟ್ಬಾಲ, ಆಡುತ್ತ ನಾವು ನಲಿಯೋಣ. ಕ್ರಿಕೆಟ್ ಬ್ಯಾಟ್ ಹಿಡಿಯೋಣ, ಸಿಕ್ಸರ್ ಫೋರ್ ಹೊಡೆಯೋಣ. ಕಣ್ಣ ಮುಚ್ಚೆ ಗಾಡೆ ಗೂಡೆ ಆಡೋಣ. ಆಟದೊಳಗಿನ ಪಾಠ ಕಲಿಯೋಣ, ಸುಂದರ ದೇಶವ ಕಟ್ಟೋಣ.
ಎಸ್, ಗುಡ್. ಕ್ಲಾಪ್ಸ್ ಹಾಕ್ರಿ ಅವನಿಗೆ. ನೆಕ್ಸ್ಟ್ ಯಾರು ಹೇಳ್ತೀರಿ? ಅನುಶ್ರೀ ಹೇಳ. ಹಾಂ, ಅನುಶ್ರೀ ಎಷ್ಟು ರಾಗ ಕಟ್ಟಿ ಹೇಳ್ತಾಳೆ ನೋಡೋಣ ಬರ್ರಿ. ಹಾಂ.
ಬನ್ನಿರಿ ಮಕ್ಕಳೇ ನಾಡಿನ ಆಟವ ಆಡಿ ನಲಿಯೋಣ, ಸುಂದರ ದೇಶವ ಕಟ್ಟೋಣ.
ಜೋರ್ ಹೇಳ್ಬೇಕು ಅನುಶ್ರೀ.
ಆಟವ ಆಡಲು ಮಜ ಉಂಟು, ಆಟದಿ ಎರಡು ಬಗೆಯುಂಟು. ಹೊರಾಂಗಣ ಆಟ, ಒಳಾಂಗಣ ಆಟ, ಆಡುತ್ತ ನಾವು ನಲಿಯೋಣ, ಸುಂದರ ದೇಶವ ಕಟ್ಟೋಣ. ಆಡಿದ್ರೆ ನೀನು ಚದುರಂಗ, ಮೆದುಳಿಗೆ ಮೇವು
ಮೆದುಳಿಗೆ ಹಾಕಿದಂಗ.
ಖೋಖೋ, ಕಬಡ್ಡಿ, ವಾಲಿಬಾಲು, ಓಡುತ್ತ ಬಗೆ ಒದೆಯುವ ಫುಟ್ಬಾಲು, ಆಡುತ್ತ ನಾವು ನಲಿಯೋಣ. ಕ್ರಿಕೆಟ್ ಬ್ಯಾಟ್ ಹಿಡಿಯೋಣ,
ಸಿಕ್ಸರ್ ಫೋರ್ ರಾಗ ಹೋಯ್ತು.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಆಡೋಣ. ಆಟದೊಳಗೆ ಪಾಠ ಕಲಿಯೋಣ. ಸುಂದರ ದೇಶವ ಕಟ್ಟೋಣ.
ಎಸ್, ಗುಡ್. ಹಾಂ, ನೆಕ್ಸ್ಟ್ ನಾನು ನಿಮ್ಗೆ ಒಂದು ವರ್ಕ್ ಕೊಟ್ಟಿದ್ದೆ. ಏನು ವರ್ಕ್ ಕೊಟ್ಟಿದ್ದೆ? ಫ್ಯಾನ್ ಅಲ್ಲೇ ಅದು ಗಿರಿಗಿಟ್ಲೆ ಫ್ಯಾನ್ ಅಂತೀರಲ್ಲೋ. ಹಾಂ, ನಿಮ್ಗೆ ಈಗ ನೋಡ್ರಿ, ನಮ್ಮ ಮಕ್ಕಳು ಗಿರಿಗಿಟ್ಲೆ ಮಾಡ್ಕೊಂಬಂದಾರ. ಇದು ಯಾರ್ದಿದೆ? ಇದು ಅನುಶ್ರೀ. ಇದು ಹಿಡ್ಕೊ ಅನುಶ್ರೀ. ಇದು ವಿಶಾಲ್. ಅಯ್ಯೋ, ವಿಶಾಲ್ ಗಡ್ಡಿ ಕಿತ್ತೋಗೈತಲ್ಲ, ಇಡೀ ವಿಶಾಲ. ಇದು ಇವಳದು. ಪಾಪ ಎಷ್ಟು ಚಂದ ಮಾಡ್ಕೊಂಬಂದಾರ, ಸ್ವಲ್ಪ ಗಡ್ಡಿ ಕಿತ್ತೈತೆ, ಅಂಟಿಸ್ಕೊ. ನೋಡ್ರಿ, ಇದನ್ನ homework ಕೊಟ್ಟಿದ್ದೆ. ಏನೇನು ಬೇಕಾತ್ ಇದಕ್ಕೆ ಮಾಡಾಕ?
ಪೇಪರು,
ಒಂದು ಪೇಪರ್ ಅಕ್ಕ ಮತ್ತು ಒಂದು ಪೆನ್ಸಿಲ್.
ಯಾರೋ ಒಬ್ರು ಹೇಳ್ರಿ ಜೋರಾಗಿ.
ಪೇಪರ್ ಅಕ್ಕ, ಕತ್ತರಿ ಅಕ್ಕ, ಮತ್ತಕ್ಕ ಅಂಟಕ್ಕ.
ಹಾಂ.
ಅದನ್ನಕ್ಕ.
ಸ್ಕೇಲು.
ಸ್ಕೇಲ್ ಅಕ್ಕ, ಸೀಸಕ್ಕ.
ಹಾಂ, ಕತ್ರಿ.
ಕತ್ರಿ ಅಕ್ಕ.
ಹಾಂ, ಅಷ್ಟು. ಪೆನ್ಸಿಲಾ? ಹಾಂ, ಗುಡ್. ಯಾರು ಯಾರು ಹೆಲ್ಪ್ ಮಾಡಿದ್ರು?
ನಮ್ಮ ಮಮ್ಮಿಗಳಕ್ಕ.
ಹಾಂ, ಹೆಂಗೆ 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 ತಯಾರಿಸ್ರಿ ಇದನ್ನ? ಹೆಂಗೆ?
ಚೌಕ್ ಪೇಪರ್ ತಗೊಂಡು ಅಕ್ಕ. ಅದ್ ಲೈನ್ ಹಿಂಗ್ ಕೊರದಕ್ಕ, ಅಲ್ಲಿ ಕಟ್ ಮಾಡ್ಕೋದು ಅಕ್ಕ. ಆಮ್ಯಾಗ ಹಿಂಗ್ ಮಡಚ ಅಂಟ್ ಹಚ್ಚಕ್ಕ, ಹಿಂಗ್ ಪಿನ್ನ ಪಿಂಚ ಕಡ್ಡಿ ತುಂಬಿ ಬರ್ಕೋದು.
ಗುಡ್. ನೋಡ್ರಿ, ಎಷ್ಟು ಚೆಂದ ಮಾಡ್ಕೊಂಬಂದಾರ. ನಾನು ವರ್ಕ್ ಕೊಟ್ಟಿದ್ದೆ, ತುಂಬ ಚೆನ್ನಾಗೈತಿ. Very good. Next ನೋಡೋನು. ಇದು ನೆಕ್ಸ್ಟ್ ನೋಡೋನು. ನಾವೆಲ್ಲರೂ ಪಟ್ಟಿ ಪೂರ್ಣಗೊಳಿಸಲು ಮಕ್ಕಳಿಗೆ ಸಹಾಯ ಮಾಡೋಣ. ಓಕೆ, ಸೂಚನೆಗಳು, ಪಟ್ಟಿ. ಇಲ್ಲಿ ಕೆಲವು ಆಟಗಳ ಚಿತ್ರಗಳನ್ನು ಕೊಟ್ಟೈತಿಲ್ಲ. ಆಟಗಳ ನೋಡಿಲ್ಲಿ, ಚಿತ್ರಗಳನ್ನೆಲ್ಲ ಕೊಟ್ಟಾರ. ಯಾವ ಆಟ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ಪಟ್ಟಿ ಮಾಡಬೇಕು. ಇದು ಹೊರಾಂಗಣ ಆಟನ ಒಳಾಂಗಣ ಆಟನ ನೋಡೋಣ. ಓಕೆ, ಇಲ್ಲಿ ಯಾವ ಯಾವ ಆಟ ಇದು? ಆಟದ ಹೆಸರೇನು? ಬೇಕಾಗಿರೋ ಸಾಮಗ್ರಿಗಳು?
ಬಾಲ್.
ಹಾಂ, ಹೊರಗೆ ಆಟಾಡ್ದ ಒಳಗ? ಎರಡನೇದು ಜೋರು ಹೇಳಬೇಕು.
ಏನಿ.
ಆಟದ ಹೆಸರು?
ಡೈಸ್ ಮತ್ತು ಆಟದ ಬೋರ್ಡ್.
ಬೇಕಾಗಿರೋ ಸಾಮಗ್ರಿಗಳ?
ಬೋರ್ಡ್.
ಹಾಂ, ಜೋರು ಹೇಳ್ರಿ ಮತ್ತೆ.
ಡೈಸ್.
ಆಮೇಲೆ ಮೂರನೇದು ಏನೈತಿ? ಹಾಂ, ಏ, ಒಬ್ರು ಯಾರಾದ್ರೂ ಹೇಳ್ರಿ ಜೋರಾಗಿ ಹೇಳು.
ರಿಲೇ ಓಟದ ಆಟ.
ಹಾಂ.
ರಿಲೇ ಬ್ಯಾಟನ್.
ಹೊರಗ ಒಳಗ?
ಹೊರಗಕ್ಕ.
ಮತ್ತು ಲಾಸ್ಟ್ನೇದು?
ಅಳುಗುಳಿ ಮನೆ.
ಆ ಸಾಮಾನುಗಳು ಏನೇನು ಬೇಕಾ?
ಮನೆ ಧಾನ್ಯಗಳು.
ಆಮೇಲೆ ಇದು?
ಮನ್ಯಾಗ.
ಹಾಂ, ಮನ್ಯಾಗ. ಓಕೆ, ನೆಕ್ಸ್ಟ್ ನೋಡೋನು. ಇದು ಯಾವ ಆಟ? ಯಾರು ಹೇಳ್ತೀರಿ?
ಕಬಡ್ಡಿ.
ಯಾರು? ಹಾಂ, ಕಬಡ್ಡಿ. ಈ ಆಟ ಆಡಲ್ಲ ಸಾಮಗ್ರಿಗಳು ಬೇಕಾಗ್ತೈತಿ? ಸಾಮಾನುಗಳು ಬ್ಯಾಡಿಲ್ಲೋ? ಹಾಂ, ಎಸ್. ಕೆಲವು ಆಟಗಳಿಗೆ ಆಟದ ಸಾಮಗ್ರಿಗಳು ಬೇಕಾಗ್ತವೆ. ಕೆಲವೊಂದಕ್ಕೆ ಬೇಕಾಗ್ತವೆ, ಕೆಲವೊಂದಿಗೆ ಬೇಕಾಗಿಲ್ಲ, ಬೇಡ, ಹೌದಿಲ್ಲ? ಅಲ್ಲೇ ಬೇಕಾಗಿರುವ ಸಾಮಗ್ರಿಗಳು ಆಟ ಯಾವ್ಯಾವು? ವಾಲಿಬಾಲ್, ಹಾಂ, ಕ್ರಿಕೆಟ್, ಥ್ರೋಬಾಲು. ಏನು ವಸ್ತುಗಳು ಬೇಡ ಅಂತ ಆಟ ಯಾವ್ಯಾವು? ಹಾಂ, ಕಬಡ್ಡಿ, ಖೋಖೋ. ಖೋಖೋಕ್ಕೆ ಬೇಕು? ಏನು ಬೇಡ. ಹಾಂ, ಓಕೆ. ನೆಕ್ಸ್ಟ್ ನೋಡೋನು. ಇವನ್ನೆಲ್ಲ ನೀವು ಬರ್ಕೊಂಬರ್ಬೇಕು homework ಇವೆಲ್ಲ. ನಾವು ಆಟಗಳನ್ನು ಸ್ನೇಹಿತರೊಂದಿಗೆ ಗುಂಪಾಗಿ ಆಡುತ್ತೇವೆ. ಕೆಲವು ಆಟಗಳನ್ನು ಕೇವಲ ಒಬ್ಬರು ಇಬ್ಬರು ಆಟ ಆಡ್ತೇವೆ, ಕೆಲವು ಒಬ್ಬರು ಆಟ ಆಡ್ತೀವಿ. ಅವನ್ನ ಪಟ್ಟಿ ಮಾಡಕ್ಕೆ ಕೊಟ್ಟಾರ ಇಲ್ಲಿ, ಕಾಣತೈತಿಲಿ. ಒಬ್ರು ಆಟ ಆಡೋ ಆಟ ಯಾವ್ಯಾವ ಹೇಳ್ತೀರಿ? ಯಾರು ಹೇಳ್ತೀರಿ? ನೀ ಹೇಳು.
ಜೋರ ಹೇಳ. ಹಾಂ.
ಜೋಕಾಲಿ.
ಜೋಕಾಲಿ, ಎಸ್. ಸ್ಕಿಪ್ಪಿಂಗ್. ಹಾಂ, ಓಕೆ. ಇಬ್ಬಿಬ್ರು ಆಟ ಆಡೋ ಆಟ? ಚದುರಂಗ, ಅಳಗುಳಿ ಮನೆ.
ಹಾವು ಮತ್ತು
ಹಾವು ಮತ್ತು ಏಣಿ. ಓಕೆ. ಗ್ರೂಪ್ ಸೇರಿ ಆಟ ಆಡೋ ಆಟ?
ಕಬಡ್ಡಿ, ಖೋ ಖೋ, volleyball.
Okay.
Cricket.
Next ಇನ್ನು ನೋಡೋಣ. ಚೆಂಡನ್ನು ಉಪಯೋಗಿಸಿ ಆಡುವ ಆಟಗಳನ್ನು ಪಟ್ಟಿ ಮಾಡಬೇಕು. ಚೆಂಡ ಐತಲ್ಲ, ಯಾವ್ಯಾವ ಆಟ ಆಡ್ತೀರಿ ಇಲ್ಲಿ ಹೇಳ್ಬೇಕು. ಚೆಂಡನ್ನು ಉಪಯೋಗಿಸಿ ಯಾವ್ಯಾವ ಆಟ ಆಡ್ತೀರಪ್ಪ?
ಕ್ರಿಕೆಟ್ ಆಡ್ತೇವಕ್ಕ, ವಾಲಿಬಾಲ್ ಆಡ್ತೇವಕ್ಕ.
ಹಾಂ, ಎಸ್, ಫುಟ್ಬಾಲ್.
ವಾಲಿಬಾಲ್.
ಹಾಕಿ.
ಹಾಕಿ.
ಓಕೆ, ಈಗ ಒಂದೆರಡು ಕ್ವಶನ್ ಇದಾವ. ಈ ಪ್ರಶ್ನೆಗಳನ್ನು ಓದಿ ಸರಿಯಾದ ಆಯ್ಕೆಗೆ ವೃತ್ತ ಹಾಕಬೇಕು. ಓಕೆ, ನೋಡಿ, ಚೆಸ್ನಲ್ಲಿ ಒಟ್ಟು ಎಷ್ಟು ಕಾಯಿಗಳಿರುತ್ತವೆ? 32 ಕಾಯಿಗಳಿರುತ್ತವೆ. ಇನ್ನೊಂದು, ಕಬಡ್ಡಿ ಆಟದ ಒಂದು ತಂಡದಲ್ಲಿ ಒಟ್ಟು ಎಷ್ಟು ಜನ ಆಟಗಾರರಿರ್ತಾರೆ? Yes, good. Olympic ಕ್ರೀಡಾಕೂಟವನ್ನು ಎಷ್ಟು ವರ್ಷಗಳಿಗೊಮ್ಮೆ ಆಯೋಜಿಸಲಾಗ್ತೈತಿ? 4 ವರ್ಷಕ್ಕೊಮ್ಮೆ. ಯಾವ ದಿನದಂದು ಅಂತಾರಾಷ್ಟ್ರೀಯ ಯೋಗ ದಿನ ಎಂದು ಆಚರಿಸ್ಬೋದು?
ಜೂನ್ 21.
ಹಾಂ, ಎಸ್. ಯಾವುದೇ ಸಾಮಗ್ರಿಗಳನ್ನು ಬಳಸದೆ ಆಡುವ ಆಟ ಯಾವುದು? ಮರಕೋತಿ ಆಟ. ಹಾಂ, ಓಕೆ. ಈ ಪಾಠ ಫಿನಿಶ್ ಮುಗ್ದಿದೆ. ಅರ್ಥ ಆಯ್ತು ಎಲ್ಲರಿಗೂ? ಆಟ ಓಟ ಪಾಠ ತುಂಬ ಚೆನ್ನಾಗೈತಿ, ಓದ್ಕೋಬೇಕೇನೋ. homework ಕೊಟ್ಟಿದ್ದ ಮತ್ತೊಮ್ಮೆ ಮಾಡ್ಕೊಂಬರ್ಬೇಕು. ಓಕೆ. ಒಳಾಂಗಣ ಆಟ, ಹೊರಾಂಗಣ ಆಟ, ಒಬ್ರು ಕುಂತ ಆಡೋದು, ಇಬ್ರು ಕುಂತ ಆಡೋದು, ಗುಂಪಲ್ಲಿ ಆಟ ಆಡೋದು, ಅವನ್ನೆಲ್ಲ ಪಟ್ಟಿ ಮಾಡ್ಕೊಂಡು ನಾಳೆ homework ಮಾಡ್ಕೊಂಡ್ ಬರ್ಬೇಕು. ಓಕೆ, ಬಾಯ್ ಎಲ್ರಿಗೂ. ಬಾಯ್ ಹೇಳ್ರಿ. ಓಕೆ, ಬಾಯ್.